ನಿಮ್ಗೆ ಗೊತ್ತಿಲ್ಲ ನೋಡಿ, ಅವನು ಮಾಸ್ಟರ್ ಆಫ್ ಸೆರೆಮನಿ ಮಾಡ್ತಾ ಇದ್ದಾನೆ ನಮ್ಮ ಹುಡುಗ. ನೀನು ನಿಂತ್ಕೊಳ್ಳೋ ಮಾರಾಯ, ನಿನ್ನ ಬಾಯಿಲಿ ನೋಡಿ ಹೆಂಗಿದ್ದಾನೆ ಅವನು, ಎಷ್ಟು ಚೆನ್ನಾಗಿ ಮಾಡಿದೆ. ಅವನಿಗೆ ನೀವು ಬೇರೆ ಡ್ರೆಸ್ ಹಾಕ್ಬಿಟ್ರೆ ಅವನಿಗೆ ಒಳ್ಳೆ ಫಿಲ್ಮ್ ಸ್ಟಾರ್ ಥರ ಆಗೋತಾನೆ. ಒಬ್ಬ ವಿದ್ಯಾರ್ಥಿ ಒಂದು ವಿದ್ಯಾರ್ಥಿ ಜೊತೆ ವಿದ್ಯಾರ್ಥಿನಿ ಜೊತೆ ಕಾಫಿ ಕುಡಿತಾನೆ ಅಂದರೆ ಅದಕ್ಕೆ ದೊಡ್ಡ ತಪ್ಪು, ಅದಕ್ಕೆ ಹಿಡ್ಕೊಂಡು ನಾಲ್ಕು ಜನ ಹೊಡೆಯೋದು. ಎಂಥ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿದ್ವಿ. ಒಂದು ಕಾಲಕ್ಕೆ ಮಂಗಳೂರು ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಅಂತ ಹೇಳಿದರೆ ಬಹಳ ಎಲ್ಲರೂ ಕೂಡ ಇಡೀ ನಮ್ಮ ಮೇಲ್ಭಾಗದ ಘಟ್ಟದಿಂದ ಮೇಲೆ ಅಂತಿರಲ್ಲ ನೀವು, ಆ ಘಟ್ಟದಿಂದ ಮೇಲೆ ಮಾತಾಡೋದು ಹೇಗೆ ಅಂದರೆ ಏನ್ರಿ ಅಲ್ಲಿ ಎಷ್ಟು ಚೆನ್ನಾಗಿದೆ ವಾತಾವರಣ. ನಾನು ಬಂದಿದ್ದೇನೆ ಅನೇಕ ಸಂದರ್ಭದಲ್ಲಿ, ನಾನಾಗ ಅಥ್ಲೆಟಿಕ್ಸಿಗೆ ಬರ್ತಾ ಇದ್ದೆ, ನಾನು ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದೆ. ಲೆವೆಲ್ಲಿಗೆ ಹೋಗಿದೆ ನಮ್ಮ ಪೊಲೀಸ್. ನನಗೆ ಎಷ್ಟು ಹೆಮ್ಮೆ ಆಗುತ್ತೆ ಅಂದರೆ, ಗೃಹ ಸಚಿವನಾಗಿ ಇಡೀ ದೇಶದಲ್ಲಿ Karnataka police is one of the best police in country ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಭಾಳ ಧೈರ್ಯದಿಂದ ಹೇಳ್ತೀನಿ ನಾನು. ಬೇರೆ ಬೇರೆ ರಾಜ್ಯದಲ್ಲೂ ನಾನು ನೋಡಿದ್ದೇನೆ. ನಾನು ಮೊನ್ನೆ ನಾನು ಬಾಂಬೆಯಲ್ಲಿ ಚುನಾವಣೆಗೆ ಹೋಗಿದ್ದೆ, ಹದಿನೈದು ದಿವಸ ಇದ್ದೆ ಅಲ್ಲಿ. ನನಗೂ ಈ ಎಸ್ಕಾಟು ಪೊಲೀಸು ಎಲ್ಲ ಎಲ್ಲ ಕೊಟ್ಟಿದ್ದರು, ನೋಡಿದೆ. ಅಲ್ಲಿ ನೋಡಿದಾಗ ಎಷ್ಟು ಶ್ಯಾಬಿಯಾಗಿದ್ದಾರೆ ಅವರು ಅಂದರೆ ನನಗನ್ನಿಸ್ತು, ಏನಪ್ಪ ಇವರೆಲ್ಲ ಹೀಗಿದ್ದಾರೆ. ಅವನು ಯಾರನ್ನ ಕರೆದು ಕೇಳಿದೆ, ಒಬ್ಬ ಇನ್ಸ್ಪೆಕ್ಟ್ರ್ ಯಾರನ್ನೋ ಕಳಿಸಿದ್ರು ನನ್ನ ಜೊತೆಯಲ್ಲಿ. ಏನ್ರಿ ಈ ಥರ ಇದು ಸರಿ ಹಿಂಗೆ ಸರ್ ಇರೋದು ಅಂದೆ. ಆಗ ನನಗನ್ನಿಸ್ತು ನಮ್ಮವ್ರು ಎಷ್ಟು ಹೆಂಗಿದ್ದಾರೆ, ನಮ್ಮ ಪೊಲೀಸೆಲ್ಲ ಎಷ್ಟು ಸ್ಮಾರ್ಟ್ ಆಗಿದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ. ನಿಮ್ಗೆ ಗೊತ್ತಿಲ್ಲ ನೋಡಿ, ಅವನು ಮಾಸ್ಟರ್ ಆಫ್ ಸೆರೆಮನಿ ಮಾಡ್ತಾ ಇದ್ದಾನೆ ನಮ್ಮ ಹುಡುಗ. ನೀನು ನಿಂತ್ಕೊಳ್ಳೋ ಮಾರಾಯ, ನಿನ್ನ ಬಾಯಿಲಿ ನೋಡಿ ಹೆಂಗಿದ್ದಾನೆ ಅವನು, ಎಷ್ಟು ಚೆನ್ನಾಗಿ ಮಾಡಿದೆ. ಅವನಿಗೆ ನೀವು ಬೇರೆ ಡ್ರೆಸ್ ಹಾಕ್ಬಿಟ್ರೆ ಅವನಿಗೆ ಒಳ್ಳೆ ಫಿಲ್ಮ್ ಸ್ಟಾರ್ ಥರ ಆಗೋತಾನೆ. ಹೌದು, ನಾವು ಅಲ್ಲಿ ಮಾಸ್ಟರ್ ಆಫ್ ಸೆರೆಮನಿಗೆ ಶಂಕರ್ನೆಲ್ಲ ಕರ್ಕೊಂಡು ಬರಲ್ಲ, ಶಂಕರ್ಗಿನ್ನ ಚೆನ್ನಾಗಿ ಮಾಡಿದ್ದಾನೆ, ಶಂಕರ್ಗಿನ್ನ ಚೆನ್ನಾಗಿ ಮಾಡಿದ್ದಾನೆ ನಮ್ಮ ಪೊಲೀಸು. ಅದು ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥದ್ದು. ಇವತ್ತು ಅವರೆಲ್ಲ ಬಹಳಷ್ಟು ಜನ ಅವರು, ನಿಮಗೆ ಆಶ್ಚರ್ಯ ಆಗುತ್ತೆ, ಬಿ ಇ ಮಾಡಿರೋರು ಕಾನ್ಸ್ಟೇಬಲ್ ಆಗಿದ್ದಾರೆ ಇವತ್ತು, ಎಂ ಎಸ್ ಸಿ ಮಾಡಿರೋರು ಕಾನ್ಸ್ಟೇಬಲ್ ಆಗಿದ್ದಾರೆ, ಎಂ ಎ ಮಾಡಿರೋರು ಕಾನ್ಸ್ಟೇಬಲ್ ಆಗಿದ್ದಾರೆ. ಕೆಲವು ಕಾನ್ಸ್ಟೇಬಲ್ಗಳು ಸಾಹಿತಿಗಳಾಗ್ಬಿಟ್ಟಿದ್ದಾರೆ, ಪುಸ್ತಕ ಬರೆದಿದ್ದಾರೆ ರೀ ಅಶೋಕ್, ನಿಮ್ಗೆ ಗೊತ್ತಿಲ್ಲ, ನೀವು ಪುಸ್ತಕ ಬರೆದಿದ್ದೀರಾ, ನಿಮಗೆ ಬರೆಯೋಕ್ಕೆ ಬರೋಲ್ಲ. ಹಾಂ ನೋಡಿ, ಉಲ್ಲಾಳ್ ಪೊಲೀಸ್ ಕಾನ್ಸ್ಟೇಬಲ್ ಮೂರು ಪುಸ್ತಕ ಬರೆದಿದ್ದಾನೆ. I congratulate him. ಎಲ್ಲಿದ್ಯಪ್ಪ ನೀನು ಉಲ್ಲಾಳು? ಬಂದಿಲ್ಲ ಅವನು. ಮೂರು ಪುಸ್ತಕ ಬರೆದಿದ್ದಾನೆ. See, they are they are also human beings. They are like others, ours, they are like us. ಅವ್ರು ಯೂನಿಫಾರ್ಮ್ ಹಾಕಿದ ತಕ್ಷಣ ಅವ್ರು ಬೇರೆ ಥರ ಕಾಣಿಸ್ತಾರೆ ಅಂದರೆ ಅವ್ರೇನು ಮನುಷ್ಯರಲ್ಲೇನ್ರಿ? ಎಂತೆಂಥ ಟ್ಯಾಲೆಂಟ್ ಇದೆ ಅವರಿಗೆ.
ಕೆಲವರು ಹಾಡು ಹೇಳ್ತಾರೆ, ಅದು ಏನು ಯಾವ ಎಸ್ ಪಿ ಬಾಲಸುಬ್ರಹ್ಮಣ್ಯಮಿಗಿನ್ನ ಕಡಿಮೆ ಏನಿಲ್ಲ, ಅಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ. ನೀವೆಲ್ಲ ಪೊಲೀಸ್ ಡೇಗಳಲ್ಲಿ ನೋಡ್ಬೇಕು ಎಷ್ಟು ಚೆನ್ನಾಗಿರ್ತಾರೆ ಮಾಡ್ತಾರೆ ಅಂತ. ಹಾಗಾಗಿ ಅವರನ್ನು ಕೂಡ ನಾವು ಅವರನ್ನು ಯಾವ ರೀತಿ ನೋಡ್ಕೊಳ್ತೀವಿ, ಅವರು ನಮ್ಮನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಹಾಗಾಗಿ ಪೊಲೀಸ್ನ ಇಲಾಖೆ ಇವತ್ತು ಒಂದು ದೊಡ್ಡ ಬದಲಾವಣೆಯನ್ನು ಕಾಣ್ತಾ ಇದೆ. ನಾವು ಆಧುನಿಕ ಜಗತ್ತಿಗೆ ಹೊಂದುವಂಥ ರೀತಿಯಲ್ಲಿ ಬದಲಾಗ್ತಾ ಇದ್ದೇವೆ. ಬೆಂಗಳೂರಿನಲ್ಲಿರ್ಬೋದು, ಮಂಗಳೂರಲ್ಲಿರ್ಬೋದು, ಅಥವಾ ಬೇರೆ ಬೇರೆ ಪಟ್ಟಣಗಳಲ್ಲಿರ್ಬೋದು, ಅದೆಲ್ಲವನ್ನು ಕೂಡ ನಾವು ಅಳವಡಿಸ್ಕೊಳ್ತೇವೆ ಅನ್ನುವಂಥದ್ದು ಈಗಾಗಲೇ ಅನುಪಮ್ ಹೇಳ್ತಾ ಇದ್ರು. ಎಲ್ಲ ನಮ್ಮ ಇಂಟರ್ಸೆಕ್ಷನ್ಸಲ್ಲಿ ಕ್ಯಾಮ್ರಾಗಳನ್ನ ಹಾಕಿದ್ದೇವೆ. ಪ್ರತಿಯೊಂದು ಕ್ಯಾಮೆರಾ ಇನ್ನು ಮುಂದೆ ಬರ್ತಕ್ಕಂಥದ್ದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಹೊಂದ್ಕೊಂಡಂಥ ಕ್ಯಾಮ್ರಾಗಳಾಗಿರುತ್ತೆ. ಅದು ನಿಮ್ಮ ಒಂದ್ಸರಿ ನಿಮ್ಮನ್ನು ಕ್ಯಾಪ್ಚರ್ ಮಾಡಿದ್ರೆ ಅದು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿರುತ್ತೆ. ನೀವೆಲ್ಲೇ ಏನೇನಾದರೂ ಮಾಡಿದರೂ ಕೂಡ ಅದು ಇಮ್ಮಿಡಿಯೇಟ್ ಆಗಿ ಅದಕ್ಕೆ ಕಂಪೇರ್ ಮಾಡಿ ಅವರಿಗೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೋಡಿ ಇವನೇ ಇದ್ದಾನೆ, ಇವನೇ ಆ ಕೆಲಸ ಮಾಡಿರೋನು ಅಂತ ಅವ್ರಿಗೆ ಹೇಳ್ಬಿಡುತ್ತೆ. ಅಂಥ ರೀತಿಯಲ್ಲಿ ಇವತ್ತು ನಾವು ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡೋದಕ್ಕೆ ನಾವು ತಯಾರಾಗಿದ್ದೇವೆ. ಪೊಲೀಸ್ ಇಲಾಖೆ ಇವತ್ತು ಬಹಳ ಸಮರ್ಥವಾಗಿ ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥದ್ದು. ಅದಕ್ಕಾಗಿ ಅವರಿಗೆ ನಾವು ಏನೆಲ್ಲ ಸವಲತ್ತುಗಳನ್ನು ಮಾಡಬೇಕು, ಸರ್ಕಾರ ಬದ್ಧವಾಗಿದೆ, ಮುಖ್ಯಮಂತ್ರಿಗಳು ಬದ್ಧವಾಗಿದ್ದಾರೆ, ನಾವು ಆ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಒಂದೆರಡು ಬೇಡಿಕೆಗಳನ್ನು ನಮ್ಮ ಅಶೋಕ್ ಅವರು ಹೇಳಿದ್ದಾರೆ. ಅಶೋಕ್ ರಾಯ್ ಅವರು ಮಹಿಳಾ ಪೊಲೀಸ್ ಸ್ಟೇಷನ್ನನ್ನು ಜಾಗ ಕೊಟ್ಟಿದ್ದೇನೆ, ಕಟ್ಟಡ ಮಾಡಿಸ್ಕೊಡಿ ಅಂತ ಕೇಳಿದ್ದಾರೆ. ನಾನು ಹೇಳಿದೆ, ಅವರು ಅವರು ಭಾಳ ಮೊದಲನೇ ಸಾರಿ ಗೆದ್ದಿದ್ದಾರೆ, first time M L A ಅವರು. ಸ್ವಾಭಾವಿಕವಾಗಿ ಒಂದಿಷ್ಟು ಜೋಶ್ ಇರುತ್ತೆ, ನಾನು ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡೋದು. ನಾನು ನಿಮಗಿನ್ನ ನಿಮಗಿನ್ನ ಜಾಸ್ತಿ ಇದ್ದೆ ನಾನು ಫಸ್ಟ್ ಟೈಮ್ ಗೆದ್ದಾಗ, ಆಯಿತಾ. ಅದು ಏನಾಯಿತು ಅಂದರೆ ಫಸ್ಟ್ ಟೈಮೇ ಮಂತ್ರಿ ಮಾಡಿಬಿಟ್ರು ನನ್ನ, ಹಾಗಾಗಿ ಸ್ವಲ್ಪ ಸ್ಲೋ ಆಯಿತು ಗಾಡಿ. ಆದ್ದರಿಂದ ನಿಮಗೆ ಪೊಲೀಸ್ ಸ್ಟೇಷನ್ನು ಏನು ನೀವು ಕೇಳಿತೀರಿ ಕೇಳಿದ್ದೀರಾ, ಅದನ್ನು ಇಲ್ಲೇ ಇಲ್ಲೇ ಮಂಜೂರು ಮಾಡ್ತೀನಿ. ಒಂದು ಕೋಟಿ ರೂಪಾಯಿ B B grade B grade police station ಅಂತ, ಎ ಕ್ಯಾಟಗರಿ ಬಿ ಕ್ಯಾಟಗರಿ ಅಂತಿದೆ ನಮ್ಮಲ್ಲಿ. ಬಿ ಕ್ಯಾಟಗರಿ ಪೊಲೀಸ್ ಸ್ಟೇಷನ್, ಅದು ನೀವು ಮಹಿಳೆಯರ ಪೊಲೀಸ್ ಸ್ಟೇಷನ್ ಕೇಳಿರೋದು. ನಾವು ಮಹಿಳೆಯರ ರಕ್ಷಣೆಗೆ ಏನೆಲ್ಲ ಕಾರ್ಯಕ್ರಮ ಮಾಡಿದ್ದೇವೆ ಅಂದರೆ ಅದನ್ನು ಹೇಳೋಕ್ಕಾಗೋದಿಲ್ಲ, ಅಷ್ಟು ಕಾರ್ಯಕ್ರಮ ಮಹಿಳೆಯರ ರಕ್ಷಣೆಗೆ ಮಾಡಿದ್ದೇವೆ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ ನಾವು ಸುಮಾರು ಐನೂರು ಆರುನೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇವೆ. ಅಲ್ಲಿ ಅವರಿಗೆ ಕ್ಯಾಮರಾಗಳು ಹಾಕೋದಿರ್ಬೋದು, ಅವರಿಗೆ ಏನೆಲ್ಲ ಅಸಿಸ್ಟೆನ್ಸ್ ಸಿಗ್ಬೋದು ಅದಿರ್ಬೋದು. ಆಮೇಲೆ ವಿಮೆನ್ ಪೊಲೀಸ್, ನಾವು ಪೆಟ್ರೋಲಿಂಗ್ ಮಾಡೋದಕ್ಕೆ ಹೆಣ್ಣು ಲೇಡಿ ಪೊಲೀಸು, ವುಮೆನ್ ಪೊಲೀಸಿಗೆ ಕಾರ್ ಕೊಟ್ಟಿದ್ದೇವೆ. ಅವರೇ ಕಾನ್ಸ್ಟೇಬಲ್ಲು ಅಥವಾ ಇನ್ಸ್ಪೆಕ್ಟ್ರು ಅಥವಾ ಸಬ್ ಇನ್ಸ್ಪೆಕ್ಟ್ರು, ಅವರೇ ಹೆಣ್ಮಕ್ಳು ಅವರೇ ಓಡಾಕ್ ಓಡಾಡ್ತಾರೆ. ಅವರಿಗೆ pink pink cars, pink police ಅದನ್ನು ಮಾಡಿಕೊಟ್ಟಿದ್ದೇವೆ. ಅವರು ನೋಡಿ, ಅವ್ರು ನಗ್ತಾರೆ, ಅವರು ಅದೇ ಥರ ಸೀರೆ ಉಟ್ಕೊಂಡ್ಬಂದಿದ್ದಾರೆ ಪಿಂಕ್.
ಅವರು ಅವರಿಗೆ ಅದೇ ಅದೇ ರೀತಿಯಲ್ಲಿ ನಾವು ಅನುಕೂಲವನ್ನು ಮಾಡಿಕೊಟ್ಟಿದ್ದೇವೆ. ಅದಕ್ಕಾಗಿ ನಮ್ಮ ಅಶೋಕ್ ರಾಯ್ ಅವರು ಕೇಳಿರ್ತಕ್ಕಂಥ ಬೇಡಿಕೆಗೆ ಅಸ್ತು, ಅದನ್ನು ಮುಂದಿನ ದಿನದಲ್ಲಿ ನಮ್ಮ ಇಂಜಿನಿಯರಿಂಗ್ ಸೆಕ್ಷನ್ ಅವರು ಮಾಡ್ತಾರೆ. D R S P shift ಮಾಡಬೇಕು, ಎಸ್ ಪಿ ಕಚೇರಿನ ಅಂತೇಳಿ ಬಹಳ ಬಂದಾಗೆಲ್ಲ ಹೇಳ್ತಾ ಇದ್ರು. ಅದು ಸ್ವಲ್ಪ ನಮ್ಮ ಅಧಿಕಾರಿಗಳಿಗೆ ಒಂದಿಷ್ಟು ಅಸಮಾಧಾನ ಅಸಮಾಧಾನ ಅಂತಲ್ಲ, ಅವರಿಗೆ ಅನುಕೂಲ ಆಗೋದಿಲ್ಲ ಅಂಥೇಳಿ ಅವರು ನನ್ನ ಜೊತೆ ಹೇಳಿದ ಮೇಲೆ ಈಗ ತಾವು ಡಿ ಎ ಆರ್ ಕೇಳಿದ್ದೀರಿ, ಡಿ ಆರ್ ಒಂದು ಶಿಫ್ಟ್ ಮಾಡಿ ಅಂತ. ಅದನ್ನು ಎಕ್ಸಾಮಿನ್ ಮಾಡಿ, if it is possible will do that, ಅದನ್ನು ಮಾಡೋಣ. ಎಸ್ ಪಿ ಆಫೀಸು ಮುಂದಿನ ದಿನದಲ್ಲಿ ನೋಡೋಣ ಯಾವ ರೀತಿ ಆಗುತ್ತೆ ಅಂತ, how it gets develop. ಆದ್ದರಿಂದ ಸ್ನೇಹಿತರೆ, ಇವತ್ತು ಭಾಳ ಸಂತೋಷದ ನೂರ ಅರವತ್ತು ಕ್ವಾರ್ಟರ್ಸು ಒಂದೇ ಕಡೆ ಮಾಡಿದ್ವಿ. ನೂರ ಅರವತ್ತು ಕ್ವಾರ್ಟರ್ಸು ಇದು ಸಾಮಾನ್ಯ ಅಲ್ಲ, ಸುಮಾರು ನಲವತ್ತೊಂದು ಕೋಟಿ ಖರ್ಚು ಮಾಡಿದ್ದಾರೆ. ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ನಾಲ್ಕೈದು ಪೊಲೀಸ್ ಸ್ಟೇಷನ್ನಲ್ಲಿ ಆರು ಕೋಟಿ ಖರ್ಚು ಮಾಡಿದ್ದಾರೆ. ಹಾಗಾಗಿ ಇವತ್ತು ನಾವು ಇದು ನಿರಂತರವಾಗಿ ನಡೀತಕ್ಕಂಥ ಪ್ರಕ್ರಿಯೆ ನಮ್ಮ ಇಲಾಖೆಯಲ್ಲಿ, ಅದನ್ನು ಮುಂದುವರಿಸ್ತೇವೆ. ಒಂದಲ್ಲ ಒಂದು ದಿವಸ ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿಗೆ ಕ್ವಾರ್ಟರ್ಸ್ ಕಂಪಲ್ಸರಿ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ತಲುಪ್ತೇವೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಆದ್ದರಿಂದ ತಮ್ಮೆಲ್ಲರಿಗೂ ಕೂಡ ತಾವು ಈ ಕಾರ್ಯಕ್ರಮಕ್ಕೆ ಬಂದು ಭಾಳಷ್ಟು ಜನ ಪೊಲೀಸಿನ ಕುಟುಂಬದವರು ಬಂದಿದ್ದೀರಿ. ನಾನು ಒಂದೇ ಒಂದು ಬೇಡಿಕೆಯನ್ನು ನಿಮ್ಮಲ್ಲೇ ಇಡ್ತೀನಿ. ನೀವೆಲ್ಲ ಬೇಡಿಕೆ ನನ್ನಲ್ಲಿ ಇಡ್ಬೋದು, ಆದರೆ ನಂದೊಂದು ಬೇಡಿಕೆ ನಿಮ್ಮ ಮುಂದೆ ಇದೆ. ನೀವು ಒಪ್ತೀರಿ ಅಂದರೆ ಹೇಳ್ತೀನಿ, ಹೇಳ್ಬೋದಾ? ಪ್ರತಿಯೊಬ್ಬ ಮಗ ಆಗಲಿ ಮಗಳಾಗಲಿ, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವ ಕಾನ್ಸ್ಟೇಬಲ್ ಇರ್ಬೋದು ಅಥವಾ ಬೇರೆ ಯಾವುದೇ ಅಧಿಕಾರಿ ಇರ್ಬೋದು, ನಿಮ್ಮ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು. ನೀವೊಂದು ಒಂದೊತ್ತು ಊಟ ಬಿಟ್ಬಿಡಿ, ನೀವು ಏನಾಗೋದಿಲ್ಲ, ನೀವು ಸಾಯೋದಿಲ್ಲ. ಒಂದೊತ್ತು ಊಟ ಬಿಟ್ಟರು ಪರವಾಗಿಲ್ಲ, ನಿಮ್ಮ ಮಗಳನ್ನ I P S ಮಾಡಿಸ್ತೀನಿ ಅಂತ ಶಪಥ ಮಾಡ್ಬೇಕು, ಮಗನನ್ನ I P S I A S ಮಾಡಿಸ್ತೀನಿ ಅಂತ ಶಪಥ ಮಾಡ್ಬೇಕು. ಇಲ್ಲ ನಾನು ಡಾಕ್ಟರ್ ಮಾಡ್ತೀನಿ ನನ್ನ ಮಗನ್ನ ಅಂತ ಹೇಳ್ಬೇಕು, ಮಗಳನ್ನ ಡಾಕ್ಟರ್ ಮಾಡ್ತೀನಿ ಅಂತ ಹೇಳ್ಬೇಕು, ಇಂಜಿನಿಯರ್ ಮಾಡ್ತೀನಿ ಅಂತ ಹೇಳ್ಬೇಕು. ಸಂಕಲ್ಪ ಮಾಡಿ. ದೇವಸ್ಥಾನದಲ್ಲಿ ಹೋಗಿದ್ರೆ ಸಂಬ ಸಂಕಲ್ಪ ಮಾಡ್ಕೊಳ್ಳಿ ಅಂತ ಹೇಳಲ್ವಾ ಪೂಜಾರಪ್ಪ? ಹೇಳೋದಿಲ್ಲ ಅಂದ್ರೆ ಅರ್ಚಕರು ಹೇಳ್ತಾರೆ, ಮೊದಲು ನೀವು ಸಂಕಲ್ಪ ಮಾಡ್ಕೊಳ್ಳಿ ಅಂತಾರೆ, ನಾವು ಸಂಕಲ್ಪ ಮಾಡ್ಕೊಳ್ತೀವಿ. ಹೌದು, ನಾನು ಇದಾಗಬೇಕು ಅದಾಗಬೇಕು ಅಂತ ಎಲ್ಲ ಹೇಳೋದಿಲ್ವಾ ಗಫೂರ್? ನೀವು ಹೇಳೋದಿಲ್ಲ? ಅವನು ಹೇಳಲ್ಲ. ಅವನು ಅವನು ಹೇಳಿದ್ರೆ ಇಷ್ಟೊತ್ತಿಗೆ ಅವನು ಮಂತ್ರಿ ಆಗಿರೋನು. ಹೇಳೇ ಇಲ್ಲ, ಒಂದಿನಾನೂ ಹೇಳಲಿಲ್ಲ. ಹಾಗಾಗಿ ನೀವು ಮಕ್ಕಳನ್ನು ಓದಿಸ್ತಕ್ಕಂಥ, ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥ ಸಂಕಲ್ಪ ನೀವು ತಂದೆ ತಾಯಿಗಳು ಮಾಡಲೇಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಯಾಕೆಂದರೆ ಮುಂದೆ ಭವಿಷ್ಯ ಭಾಳ ಭಾಳ ಕಠಿಣವಾಗಿದೆ, ಜೊತೆಗೆ ಭಾಳ ಚೆನ್ನಾಗೂ ಇದೆ.
ಕಠಿಣ ಇದೆ, ಆದರೆ ಚೆನ್ನಾಗೂ ಇರುತ್ತೆ. ಅದಕ್ಕೆ ತಯಾರಿ ಆಗ್ಬೇಕಷ್ಟೇ. ಆದ್ರಿಂದ ಆ ಕೆಲಸ ನಿಮ್ಮಿಂದ ಆಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ನಮ್ಮ ಇತ್ತೀಚಿನ ದಿನಗಳಲ್ಲಿ ನಮಗೆ ಎರಡು ಸವಾಲುಗಳು ನಮ್ಮ ಮುಂದೆ ದಿನನಿತ್ಯ ಬರ್ತಾ ಇದೆ. ಒಂದು ಈ ಕಮ್ಯುನಲ್ ಫೋರ್ಸಸ್ ಅಂತೇಳಿ ನಮ್ಮಲ್ಲೇ ಸಂಘರ್ಷಗಳನ್ನು ಮಾಡಿಸ್ತಕ್ಕಂಥದ್ದು, ಅದು ಬಹಳ ಅಪಾಯಕಾರಿಯಾಗಿರುವಂಥದ್ದು ಸಮಾಜದಲ್ಲಿ. ನಾನು ಶುರುವಿನಲ್ಲೇ ನಮ್ಮ ಡಿ ಜಿ ಅವರಿಗೆ ಸೂಚನೆಯನ್ನು ಕೊಟ್ಟೆ, ಯಾವ ಕಾರಣಕ್ಕೂ ಕೂಡ ಈ ಕೋಮುವಾದಿ ಶಕ್ತಿಗಳನ್ನ ಬೆಳೆಯೋದಕ್ಕೆ ಬಿಡಬೇಡಿ, ಯಾವುದೇ ಕಾರಣಕ್ಕೂ ಬಿಡಕೂಡ್ದು ಅಂತ ಹೇಳಿದೆ ನಾನು. ನಾನು ಅಧಿಕಾರ ವಹಿಸಿಕೊಂಡ ನಂತರ ಮೊದಲನೇ ವಿಸಿಟ್ ನನಗೆ ಯಾವುದಾದ್ರೂ ಜಿಲ್ಲೆ ಅಂತ ಹೇಳಿದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿಗೆ ಬಂದೆ ನಾನು. ಮೊದಲನೇ ಟೂರ್ ನಂದು ಪ್ರೋಗ್ರಾಮ್ ಫಸ್ಟು ಸ್ವೇರಿಂಗಿನ ಆದ ನಂತರ ಮಂಗಳೂರಿಗೆ ಬಂದೆ. ಮಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ನಾನು ಮೊದಲನೇ ಕೆಲಸ ಮಾಡಿದ್ದೇನು ಅಂತ ಹೇಳಿದ್ರೆ, ಈ ಕೋಮುವಾದಿ ಶಕ್ತಿಗಳನ್ನು ಹತ್ತಿಕ್ಕಬೇಕು ಅಂತೇಳಿ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನು ಮಾಡಿದ್ವಿ. ಅದು ಬಹಳ ಎಫೆಕ್ಟಿವ್ ಆಗಿ ಕೆಲಸ ಮಾಡಿದೆ ಅಂತೇಳಿ ನನಗನ್ಸುತ್ತೆ. ಯಾಕೆಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನನಗೆ ಒಂದು ಚುನಾವಣೆಗೆ ಮೊದಲು ನಾನು ಮ್ಯಾನಿಫೆಸ್ಟೋ ಬರೀತಾ ಇದ್ದೆ. ಚುನಾವಣೆಗೆ ಮೊದಲು ಮ್ಯಾನಿಫೆಸ್ಟೋ ಬರೆಯುವಂಥ ಜವಾಬ್ದಾರಿ ನನಗೆ ಕೊಟ್ಟಿದ್ರು. ನಾನು ಎಲ್ಲ ಜಿಲ್ಲೆಗಳಿಗೂ ಭೇಟಿ ಕೊಟ್ಟು ಆ ಜಿಲ್ಲೆಯ ಸಮಸ್ಯೆಗಳೇನು ಅದನ್ನು ಮ್ಯಾನಿಫೆಸ್ಟೋನಲ್ಲೇ ಹಾಕಬೇಕು ಅಂತೇಳಿ ನಾನು ಮಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಬಹಳಷ್ಟು ಜನ ನಾನು ಭೇಟಿ ಮಾಡಿದ್ರು. ಸಾರ್ವಜನಿಕರು ಭೇಟಿ ಮಾಡಿದರು, ವಿದ್ಯಾರ್ಥಿಗಳು ಭೇಟಿ ಮಾಡಿದರು, ಲಾಯರ್ಗಳು, ಡಾಕ್ಟರ್ಗಳು, ಯೂನಿವರ್ಸಿಟಿ ಪ್ರೊಫೆಸರ್ಗಳು ಮತ್ತು ಚೇಂಬರ್ ಆಫ್ ಕಾಮರ್ಸ್ನವರು ಭೇಟಿ ಮಾಡಿದರು. ಆಗ ಒಂದು ಮಾತು ಹೇಳಿದರು ನನಗೆ, ಸ್ವಾಮಿ ನಮ್ಮ ಮಕ್ಕಳೆಲ್ಲ ಬೇರೆ ಕಡೆ ಹೋಗ್ತಾ ಇದ್ದಾರೆ ಓದೋದಕ್ಕೆ, ವ್ಯಾ ವ್ಯಾಸಂಗ ಮಾಡೋದಕ್ಕೆ. ಇಷ್ಟೊಂದು ಸಂಸ್ಥೆಗಳು ಮಂಗಳೂರಿನಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ರೂ ಕೂಡ ನಮ್ಮ ಮಕ್ಕಳನ್ನೆಲ್ಲ ನಾವು ಬೆಂಗಳೂರಿಗೋ ಮತ್ತೆ ಯಾವುದೋ ಊರಿಗೆ ಸೇರಿಸ್ತಾ ಇದ್ದೇವೆ. ಇಂಡಸ್ಟ್ರಿನವ್ರು ಹೇಳಿದ್ರು, ನಾವಿಲ್ಲಿ ಯಾವುದಾದ್ರೂ ಇನ್ವೆಸ್ಟ್ಮೆಂಟಿಗೆ ಯಾರನ್ನಾದ್ರೂ ಕರೆದ್ರೆ ಅವರು ಏನ್ರಿ ನಿಮ್ಮೂರಲ್ಲಿ ಈ ರೀತಿ ಗಲಾಟೆಗಳಾಗತ್ತೆ, ನಾವು ಹೆಂಗಪ್ಪ ನಮ್ಮೂರಲ್ಲಿ ನಿಮ್ಮೂರಲ್ಲಿ ಬಂದು ನಾವು ಹಣ ಹೂಡೋದು, ಬಂಡವಾಳ ಹೂಡೋದು ಹೆಂಗೆ ಅಂತೇಳಿ ಅವರು ಹೇಳಿದರು. ಆಗ ನನಗೆ ಯೋಚನೆ ಮಾಡಿದೆ, ಇಲ್ಲಿ ಏನೋ ಒಂದು ತಪ್ಪು ನಡೀತಾ ಇದೆ.
ಈ ಭಾಗದಲ್ಲಿ ಕೋಮು ಗಲಭೆಗಳು ಬಹಳ ಹೆಚ್ಚಿನ ಸಮ-, ಸಂಖ್ಯೆಯಲ್ಲಿ ಆಗ್ತಾ ಇದ್ದಾವೆ. ಇದನ್ನ ಹತ್ತಿಕ್ಕದೇ ಇದ್ರೆ ಸಮಾಜ ನಮ್ಮನ್ನು ಕ್ಷಮಿಸೋದಿಲ್ಲ. ಅದಕ್ಕಾಗಿ ನಾವು ಏನಾದರೂ ಕ್ರಮ ಮಾಡಬೇಕು ಅಂತೇಳಿ ಸರ್ಕಾರ ಬಂದಾಗ ಆ ಜವಾಬ್ದಾರಿ ನನ್ನ ತಲೆ ಮೇಲೆ ಬಿತ್ತು. ನನ್ನನ್ನೇ ಗೃಹ ಸಚಿವನನ್ನಾಗಿ ಮಾಡಿದ್ರು. ಆಗ ಮೊದಲನೇ ವಿಸಿಟ್ನಲ್ಲಿ ನಾವು ಆ ಕಮ್ಯುನಲ್, ಆ ಕೋಮುವಾದ ಇರ್ತಕ್ಕಂಥ ಜನರನ್ನ ಹತ್ತಿಕ್ಕಬೇಕು ಅಂತ ಹೇಳಿ ನಾವು ಒಂದು ಘಟಕವನ್ನು ಸ್ಥಾಪನೆ ಮಾಡಿ ಆ ವಿಂಗ್ ಭಾಳ ಚೆನ್ನಾಗಿ ಕೆಲಸ ಮಾಡಿದ ಕಾರಣ ಇವತ್ತು ಸ್ವಲ್ಪ ಶಾಂತಿಯಿಂದ ಇದೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಒಂದಿಷ್ಟು ಬಂದು ನಾನು ಸಂಪೂರ್ಣ ಮುಗ್ದೋಗಿದೆ, ಎಲ್ಲ ಕಂಪ್ಲೀಟ್ ಎರಾಡಿಕೇಟ್ ಮಾಡಿದ್ದಾರೆ ಅಂತ ಹೇಳೋದಿಲ್ಲ, ಆದರೆ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಕೂಡ ಒಂದಿಷ್ಟು ಶಾಂತಿಯಿಂದ ಇದೆ ಈ ಭಾಗ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಅಧಿಕಾರಿಗಳು, ನಮ್ಮ ಕಮಿಷನರು ಅನುಪಮ್ ಆಗಲಿ ಅಥವಾ ನಮ್ಮ I G ಅವರಾಗಲಿ ಅಥವಾ ಸೀನಿಯರ್ ಆಫೀಸರ್ಸು ಎಸ್ ಪಿಗಳಾಗಲಿ ಡಿ ಸಿ ಪಿಗಳಾಗಲಿ, ನೀವು ಇದರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಇಲ್ಲಿ ಶಾಂತಿಯಿಂದ ಜನ ಬದುಕೋ ಹಾಗೆ ಮಾಡಬೇಕು. ಒಬ್ಬ ವಿದ್ಯಾರ್ಥಿ ಒಂದು ವಿದ್ಯಾರ್ಥಿ ಜೊತೆ ವಿದ್ಯಾರ್ಥಿನಿ ಜೊತೆ ಕಾಫಿ ಕುಡಿತಾನೆ ಅಂದರೆ ಅದಕ್ಕೆ ದೊಡ್ಡ ತಪ್ಪು, ಅದಕ್ಕೆ ಹಿಡ್ಕೊಂಡು ನಾಲ್ಕು ಜನ ಹೊಡೆಯೋದು. ಎಂಥ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿದ್ವಿ. ಒಂದು ಕಾಲಕ್ಕೆ ಮಂಗಳೂರು ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಅಂತ ಹೇಳಿದರೆ ಬಹಳ ಎಲ್ಲರೂ ಕೂಡ ಇಡೀ ನಮ್ಮ ಮೇಲ್ಭಾಗದ ಘಟ್ಟದಿಂದ ಮೇಲೆ ಅಂತಿರಲ್ಲ ನೀವು, ಆ ಘಟ್ಟದಿಂದ ಮೇಲೆ ಮಾತಾಡೋದು ಹೇಗೆ ಅಂದರೆ ಏನ್ರಿ ಅಲ್ಲಿ ಎಷ್ಟು ಚೆನ್ನಾಗಿದೆ ವಾತಾವರಣ. ನಾನು ಬಂದಿದ್ದೇನೆ ಅನೇಕ ಸಂದರ್ಭದಲ್ಲಿ, ನಾನಾಗ ಅಥ್ಲೆಟಿಕ್ಸಿಗೆ ಬರ್ತಾ ಇದ್ದೆ, ನಾನು ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದೆ. ಇಲ್ಲಿ ನೆಹರು ಮೈದಾನ, ನೆಹರು ಮೈದಾನ ಈಗಿಲ್ಲ, ಈ ಗರಿ ಇವರೆಲ್ಲ ಸೇರ್ಕೊಂಡು ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ, ಆ ಗಫೂರು ಅವರೆಲ್ಲ ಸೇರ್ಕೊಂಡು. ನೆಹರು ಮೈದಾನದಲ್ಲಿ ಓಡ್ತಾ ಇದ್ದೆ ನಾನು. ಮತ್ತು ನಾವು ಮಣಿಪಾಲ್ನಲ್ಲಿ ಹೋಗಿ ಫುಟ್ಬಾಲ್ ಆಡ್ತಾ ಇದ್ದು, ಇಂಟರ್ ಕಾಲೇಜಿಯೇಟ್ ಚಾಂಪಿಯನ್ಶಿಪ್ಪಲ್ಲಿ ಫುಟ್ಬಾಲ್ ಆಡ್ತಾ ಇದ್ದು. ಎಷ್ಟು ಖುಷಿ ಆಗೋದು ಅಂದರೆ ಇಲ್ಲಿ ನಮಗೆ ಆ ವಿದ್ಯಾರ್ಥಿಗಳಿಗೆ ಎಲ್ಲ ಏನೋ ಒಂದು ಕಡೆ ಎಲ್ಲೋ ಒಂದು ಫಾರಿನ್ ಕಂಟ್ರೀಸಿಗೆ ಹೋಗಿದ್ದೀವೇನೋ ಅನ್ನೋ ರೀತಿ ಅಟ್ಮಾಸ್ಫಿಯರ್ ಇರ್ತಾ ಇತ್ತು. ಆದರೆ ಈಗ ಅಂತಹ ಅಟ್ಮಾಸ್ಫಿಯರ್ ಇಲ್ಲ. ಅದಕ್ಕಾಗಿ ಅದನ್ನು ವಾಪಸ್ ತರಬೇಕು ನಾವು. ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಶಾಂತಿಯ ತೋಟ ಆಗಬೇಕು. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕುವೆಂಪುನವ್ರು ಹೇಳಿದಾಗೆ ಅದು ಶಾಂತಿಯ ತೋಟ ಆಗಬೇಕು. ಮಂಗಳೂರು ಎಲ್ಲ ಹುಡ್ಕೊಂಡು ಬರ್ಬೇಕು ಮಂಗಳೂರಿಗೆ. ನಾನು ಹಿಂದೆನೂ ಕೂಡ ನಾನು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆಗಿದ್ದಾಗ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳು, ಅವರಿಗೆ ನಾನು ಹೇಳಿದೆ ಒಂದು ದಿವಸ, ಸರ್ ಮಂಗಳೂರನ್ನ ಕರ್ನಾಟಕದ ಎರಡನೇ ಪಟ್ಟಣ, ಎರಡನೇ ಸಿಟಿ ಮಾಡಬೇಕು.
The second city of Karnataka should become Mangalore, should become like that. ಅಂತಹ ಒಂದು ಬುದ್ಧಿವಂತಿಕೆ ಬುದ್ಧಿವಂತಿಕೆ ಇರತಕ್ಕಂಥ ಜನ ಇದ್ದಾರೆ, ಕಷ್ಟ ಬಿದ್ದು ಕೆಲಸ ಮಾಡುವಂಥ ಜನ ಇದ್ದಾರೆ. ಬುದ್ಧಿವಂತಿಕೆಯಿಂದ ಯಾವುದೇ ಜವಾಬ್ದಾರಿಯನ್ನ ಕೊಟ್ಟರು ನಮ್ಮ ಐವಾನ್ ಡಿಸೋಜ ಅವ್ರ ಥರ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತೇಳಿ ನಾನಾಗ ಹೇಳಿದಾಗ, ಹೌದು ನೀವು ಹೇಳೋದು ಕರೆಕ್ಟ್ ಇದೆ, ಮಂಗಳೂರು ಪೋರ್ಟ್ ಸಿಟಿ ನಮಗೆ ಯಾವುದಾದ್ರೂ ಇದ್ರೆ ಅದು ಮಂಗಳೂರು ನಮಗೆ, ನಮ್ಮ ರಾಜ್ಯಕ್ಕೆ. ಹಾಗಾಗಿ ಈ ಪೋರ್ಟ್ ಸಿಟಿ ಇದೆ, ಏರ್ಪೋರ್ಟ್ ಇದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಇದನ್ನ ಒಂದಿಷ್ಟು ನಾವು ಶಾಂತಿಯಿಂದ ನಾವು ಬೆಳೆಸಿದ್ರೆ ಬಹಳ ದೊಡ್ಡ ಪರಿವರ್ತನೆ ಆಗುತ್ತೆ. ಬಾಂಬೆಗೆ ಈಕ್ವಲ್ ಆಗಿ ಬೆಳೀತಕ್ಕಂಥ ಆರ್ಥಿಕ ವ್ಯವಸ್ಥೆಯನ್ನ ನಾವು ಮಾಡಬಹುದು ಅಂತೇಳಿ. ಅದಕ್ಕೆ ನಾನು ಮ್ಯಾನಿಫೆಸ್ಟೋ ಬರೆಯುವಾಗ ಇಲ್ಲಿ ಒಂದು ಗೋಲ್ಡ್ ಸೌಕ್ ಮಾಡಬೇಕು ಅಂತೇಳಿ ಬರೆದಿದ್ದೇನೆ. ನೋಡಿದ್ದೀರಾ ಮ್ಯಾನಿಫೆಸ್ಟೋ ಅಶೋಕ್ ರೈ ಅವರಿಗೆ? ಹಾ, ಈ ಉಡುಪಿ ಮಂಗಳೂರು ಮಧ್ಯದಲ್ಲಿ ಒಂದು ಗೋಲ್ಡ್ ಎಲ್ಲ ಹೋಗ್ತಾರೆ ದುಬೈಗೆ ಚಿನ್ನ ಕೊಂಡ್ಕೊಂಡು ಬರೋಕ್ಕೆ. ಆ ರೀತಿ ಎಲ್ಲರೂ ಇಲ್ಲಿ ಬರ್ಬೇಕು ಮಂಗಳೂರಿಗೆ ಚಿನ್ನ ಕೊಂಡ್ಕೊಳ್ಳೋದಕ್ಕೆ. ಆ ಥರ ಒಂದು ಗೋಲ್ಡ್ ಸೋಕ್ ಮತ್ತು gold gold and diamond jewellery ಇದ್ದುದು ಒಂದು ಎಸ್ ಸಿ ಝೆಡ್ ಮಾಡಬೇಕು ಅಂತೇಳಿ ನಾನು ಬರೆದಿದ್ದೆ. ಅದನ್ನು ಇನ್ನೂ ಕೂಡ ನಮ್ಮ ಸರ್ಕಾರ ಮೂರು ವರ್ಷ ಮೇಲೆ ಇದ್ದೇವೆ ಐವಾನ್ರೆ, ನೀವು ಮುಖ್ಯಮಂತ್ರಿಗಳಿಗೆ ಸ್ವಲ್ಪ ಒತ್ತಾಯ ಮಾಡಿದರೆ ಏನಾದರೂ ಕೂಡ ಆದೀತು. ಅದಕ್ಕೋಸ್ಕರ ಅದನ್ನು ನಾವು ನೀವೆಲ್ಲ ಸೇರ್ಕೊಂಡು ಮಾಡೋಣ. ಆದ್ದರಿಂದ ಅಂತಹ ಬೆಳವಣಿಗೆ ಮಂಗಳೂರು ಆಗಬೇಕು ಅಂತೇಳಿ ನಾನು ಆಶಿಸ್ತೇನೆ. ಇಲಾಖೆಯಲ್ಲಿ ಇನ್ನು ಎರಡನೇ ಸವಾಲಿದೆ ನಮಗೆ. ಇತ್ತೀಚೆಗೆ ತಮಗೆ ಗೊತ್ತಿದ್ದಾಗೆ ಈ ಡ್ರಗ್ಸ್ ಮೆನೇಸ್ ಜಾಸ್ತಿ ಆಗಿದೆ. ಜಾಸ್ತಿ ಆಗಿಲ್ಲದೆ ಇದ್ರೂ ಪತ್ರಿಕೆಯವರು ಮಾಧ್ಯಮದವರು ಜಾಸ್ತಿ ಆಗಿದೆ ಅಂತ ಬರೀತಾರೆ. ಅದಕ್ಕೆ ನಾವೇನು ಮಾಡೋಕ್ಕಾಗೋದಿಲ್ಲ. ನಾವು ಕಳೆದ ಒಂದು ವರ್ಷದಲ್ಲಿ ಸುಮಾರು ಇನ್ನೂರು ಕೋಟಿ ರೂಪಾಯಿಯಷ್ಟು ಡ್ರಗ್ಸನ್ನು ನಾವು ಹಿಡಿದಿದ್ದೇವೆ ನಿರಂತರವಾಗಿ. ಅದನ್ನು ನಾನು ಕಳೆದ ಬಾರಿ ಮೀನಾ ಇದ್ರು ಏನು ಕಮಿಷನರ್ ಆಗಿ, ಆ ಮೀನಾ ಅವರಿಗೆ ಹೇಳಿದೆ, ನೋಡ್ರಿ, I give you one year, you should come out with a statement that Mangalore is free from drugs. ಈ ಒಂದು ವರ್ಷ ಸಮಯ ಕೊಡ್ತೀನಿ ನಿಮಗೆ ಅಂತೇಳಿ ಅವರು ಆ ಸವಾಲನ್ನು ಒಪ್ಕೊಂಡ್ರು. ಹೌದು ಸರ್, ನಾನು ಮಾಡ್ತೀನಿ. ಆದರೆ ಅವರಿಗೆಲ್ಲ ಸೆಂಟ್ರಲ್ ಡೆಪ್ಯುಟೇಷನ್ ಹೋಗಿದ್ದಾರೆ ಈಗ. ಇದೆ ಅದನ್ನೇ ಈಗ ಅನುಪಮ್ ಹೇಳ್ತಾ ಇದ್ದೀನಿ ನಾನು. ನಿನ್ನೆನೂ ಕೂಡ ಅವ್ರಿಗೆ ಹೇಳಿದೆ ನಾನು, ನೋಡಿ ಡ್ರಗ್ಸು ಈಗ ಹೊಸ ವರ್ಷ ಬರ್ತಾ ಇದೆ, ನೂ ಏನೋ ಕ್ರಿಸ್ಮಸ್ಸು ನ್ಯೂ ಇಯರ್ ಬರ್ತಾ ಇದೆ, ಬಹಳ ಎಚ್ಚರಿಕೆಯಿಂದ ನೀವು ನೀವು ಮಕ್ಕಳನ್ನು ಕಾಪಾಡಬೇಕಾಗ್ತದೆ. ಹೊರಗಡೆಯಿಂದ ಬರುತ್ತೆ, ಎಲ್ಲಿಂದನೋ ಬರುತ್ತೆ ಗೊತ್ತಿಲ್ಲ ನಮಗೆ, ಅದನ್ನು ನಿಲ್ಲಿಸ್ಬೇಕು ನೀವು. ಯಾರು ಪೆಡ್ಲರ್ಸ್ ಇದ್ದಾರೆ ಅವರಿಗೆ ಯಾವುದೇ ಕ್ಷಮೆ ಇಲ್ಲ. Take any action, I am with you. ನೀವೇನು ಕಂಟ್ರೋಲ್ ಮಾಡೋದಕ್ಕೆ ಏನು ಮಾಡಿದ್ರು ನಾನಿದ್ದೇನೆ ನಿಮ್ಮ ಜೊತೆ.
ಇದನ್ನು ಸಹಿಸೋದಿಲ್ಲ ನಾವು. ಶಾಲಾ ಕಾಲೇಜುಗಳಲ್ಲಿ ನೀವು ಪೊಲೀಸ್ ಆಫೀಸರ್ಸ್ ವಿಸಿಟ್ ಮಾಡಬೇಕು. ಪ್ರತಿ ತಿಂಗಳ ಪ್ರತಿ ಕಾಲೇಜಿಗೆ, ಪ್ರತಿ ಶಾಲೆಗೆ ನಿಮ್ಮ jurisdictional police officer must visit the institution. ನಿಮ್ಗೆ ಚಾಯ್ಸ್ ಇಲ್ಲ, you must visit. ನಾನು ಹೇಳಿದ್ದೇನೆ, ಎಲ್ಲಿ ಇಡೀ ರಾಜ್ಯದಲ್ಲಿ ನಿಮ್ಮ ಜುರಿಸ್ಟಿಕ್ಷನ್ನಲ್ಲಿ, ನಿಮ್ಮ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ಡ್ರಗ್ಸ್ ದಂಧೆ ನಡೆದ್ರೆ ಅದಕ್ಕೆ ನೀವೇ ಕಾರಣ. ಯಾರು ಇನ್ಸ್ಪೆಕ್ಟರ್ ಇದ್ದೀರಿ, ಯಾರು ಡಿ ವೈ ಎಸ್ ಪಿ ಇದ್ದೀರಿ, ಅಥವಾ ಯಾರು ಎಸ್ ಪಿ ಕಮಿಷನರ್ ಇದ್ದೀರಿ, ನಿಮ್ಮನ್ನೇ ಹೊಣೆ ಮಾಡ್ತೀನಿ ನಾನು, ಬೇರೆಯವ್ರನ್ನ ಮಾಡೋದಿಲ್ಲ. ಅದರಿಂದ ನಿಮ್ಮ ಜವಾಬ್ದಾರಿ ನಿಲ್ಲಿಸಬೇಕಾದ್ರೆ. ಬೆಂಗಳೂರಿನಲ್ಲಿ ನಾವು ಅನೇಕ ಸಂದರ್ಭದಲ್ಲಿ ಗುಂಡು ಹಾಕಿದ್ದಾರೆ, ಅನೇಕ ಸಂದರ್ಭದಲ್ಲಿ ಪೆಡ್ಲರ್ಸಿಗೆ ಗುಂಡು ಹಾಕಿದ್ದಾರೆ ನಮ್ಮ ಅವರು, ಅವ್ರ ಕಾಲಿಗೆ ಹೊಂಡು ಗುಂಡು ಹೊಡೆದು ಅವರನ್ನ ಪನಿಷ್ ಮಾಡಿದ್ದಾರೆ. ಅಂತ ಒಂದು ಕಠಿಣವಾದಂಥ ತೀರ್ಮಾನಗಳನ್ನು ನಾವು ಇಲಾಖೆಯಲ್ಲಿ ತಗೋಬೇಕಾಗ್ತದೆ. ಇಲ್ಲ ಹೋದರೆ ಮಕ್ಕಳು ಹಾಳಾಗೋಗ್ತಾರೆ. ಮೊದಲೆಲ್ಲ ನಾವು ಕೇಳ್ತಿದ್ದು ಗಾಂಜಾ ಗಾಂಜಾ ಬರ್ತಾ ಇದೆ, ಗಾಂಜಾ ಸಪ್ಲೈ ಮಾಡ್ತಿದ್ದಾರೆ ಅಂತ. ಅದು ಪ್ಲಾಂಟ್ ಬೇಸ್ಡು, ಅದರಿಂದ ಅನಾಹುತ ಬಹಳ ನಿಧಾನಕ್ಕಾಗುತ್ತೆ. ಆದರೆ ಸಿಂಥೆಟಿಕ್ ಡ್ರಗ್ಸ್ ಬರ್ತಾ ಇದೆ, ಅದು ಎಮ್ ಡಿ ಎಮ್ ಎ ಇರ್ಬೋದು, ಹೆರೋಯಿನ್ ಇರ್ಬೋದು, ಬೇರೆ ಬೇರೆ ಸಿಂಥೆಟಿಕ್ ಡ್ರಗ್ಸ್ಗಳಿರ್ಬೋದು. ಅದನ್ನು ನೀವು ಹತ್ತಿಕ್ತಕ್ಕಂಥ ಕೆಲಸ ಮಾಡಬೇಕು. ಅದರಿಂದ ಇಮಿಡಿಯೇಟಾಗಿ ಅವನ ನ್ಯೂರೋ ಸಿಸ್ಟಮ್ ಹಾಳಾಗುತ್ತೆ, ಅವನಿಗೆ ಬ್ರೈನ್ ಹಾಳಾಗುತ್ತೆ. ಅದನ್ನು ನಿಲ್ಲಿಸ್ತಕ್ಕಂಥ ಕೆಲಸ ನಿಮ್ಮದು. ಯಾಕೆಂದರೆ ನಿಮ್ಮ ಮಕ್ಕಳು ಕೂಡ ಹಂಗಾಗ್ಬಿಟ್ರೆ ಏನು ಮಾಡ್ತೀರಿ? ಅದು ನಿಮ್ಮ ಮಕ್ಕಳು ಈ ಸಮಾಜದಲ್ಲಿರೋರು ಎಲ್ಲರೂ ಒಂದೇ ಅಂತೇಳಿ ತಿಳ್ಕೊಂಡು ಆ ಕೆಲಸವನ್ನು ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನು ಇವತ್ತು ನಾನು ಬಹಳ ಕಠಿಣವಾದ ಭಾಷೆಯಿಂದ ನಾನು ಹೇಳಿದ್ದೇನೆ. ನಮ್ಮ ಇಲಾಖೆಯವರು ಮಾಡ್ತಾ ಇದ್ದಾರೆ. ಇಲ್ಲದೆ ಹೋದರೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ಕಾನ್ಫಿಸ್ಕೇಟ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ನಾವೇ ಹೋಗಿ ಆ ದಾಬಸ್ಪೇಟೆ ಹತ್ರ ಸುಟ್ಟಾಕಿದ್ವಿ. ಸುಮಾರು ಟನ್ ಗಟ್ಟಲೆ ಗಾಂಜಾ ಮತ್ತು heroin, M D M A ಅದನ್ನೆಲ್ಲ ಸುಟ್ಟಿದ್ದೇವೆ. ನಾನು ಕೂಡ ಹೋಗಿ ಒಂದಷ್ಟು ಬೆಂಕಿಗೆ ಹಾಕ್ಬಿಟ್ಟು ಬಂದೆ. ನನ್ನ ಕೈಲೂ ತೊಗೊಂಡಾಗ ಮೂಟೆಗಳನ್ನ ಹಾಕ್ಸಿದ್ರು. ಆದ್ದರಿಂದ ನೀವು ಇಲ್ಲಿ ಆ ಕೆಲಸ ಮಾಡಬೇಕು, ಪ್ರಯಾರಿಟಿ ಮೇಲೆ ಮಾಡಬೇಕು. ಅದನ್ನು ಮಾಡ್ತೀರಿ ಅಂತೇಳಿ ನನಗೆ ವಿಶ್ವಾಸ ಇದೆ ಅನ್ನುವಂಥದ್ದು. ಇನ್ನು ಕೊನೆಯದಾಗಿ, ನನಗೆ ಪೊಲೀಸ್ ಸ್ಟೇಷನ್ನಿಗೆ ಯಾರಾದರೂ ಬಂದರೆ ಹೇಗೆ ನೋಡ್ಕೊಳ್ತೀರಿ ನೀವು? ಹೇಗೆ ನೋಡ್ಕೊಳ್ತೀರಿ? ಕಲ್ತಿರುವ ಒಳ್ಳೆಯ ಭಾಷೆನೆಲ್ಲ ಉಪಯೋಗಿಸ್ತೀರಿ ನೀವೆಲ್ಲ, ಒಳ್ಳೆ ಭಾಷೆನೇ ಉಪಯೋಗಿಸೋದು. ಆದರೆ ನನ್ನ ಸಲಹೆಯನ್ನು ನಾನು ಮೊದಲಿಂದನೂ ಕೂಡ ಅದರಲ್ಲಿ ನಂಬಿಕೆ ಇರ್ತಕ್ಕಂಥವನು. ನಾನು ಜರ್ಮನಿಗೆ ನಮ್ಮ ಸೀನಿಯರ್ ಆಫೀಸರ್ಸ್ನೆಲ್ಲ ಕರ್ಕೊಂಡು ಹೋಗಿದ್ದೆ. ನಮ್ಮ ಡಿ ಜಿ ಅವರನ್ನು, ಎ ಡಿ ಜಿ ಅವರನ್ನು, ಎಸ್ ಪಿ ಒಬ್ಬರು ಎಸ್ ಪಿಯನ್ನು, ಒಬ್ಬ ಡಿ ವೈ ಎಸ್ ಪಿನ ಎಲ್ಲ ಕರ್ಕೊಂಡೋಗಿದ್ದೆ. ನನ್ನ ಜೊತೆಯಲ್ಲಿ ಐದಾರು ಜನರ ಆಫೀಸರ್ಸನ್ನು ಕರ್ಕೊಂಡೋಗಿದ್ದೆ. ಅಲ್ಲಿ ಪೊಲೀಸ್ನವರನ್ನು ನೋಡಿದರೆ, ಮೊದಲನೇದಾಗಿ ಪೊಲೀಸನ್ನು ನೋಡಿದರೆ ಅವನ ಜೊತೆಯಲ್ಲಿ ಲಾಠಿನೂ ಇಲ್ಲ, ಅವನಿಗೆ ಗನ್ನೂ ಇಲ್ಲ, ಬರೀ ಪೊಲೀಸ್ ಯೂನಿಫಾರಮ್ ಇದೆ. ನಾನು ಕೇಳಿದೆ, ಏನ್ರಿ ನಮ್ಮ ಪೊಲೀಸ್ನವ್ರಿಗೆಲ್ಲ ನಾವು ಲಾಠಿ ಕೊಟ್ಬಿಟ್ಟಿದ್ದೀವಿ, ನೀವು ಇಲ್ಲಿ ಲಾಠಿನೇ ಕೊಟ್ಟಿಲ್ವಲ್ಲ ಅಂತ. ಇಲ್ಲ ಸರ್, ಇವರು ಫ್ರಂಟ್ ಎಂಡ್ ಪೊಲೀಸ್. ಇವರು ಫ್ರಂಟ್ ಎಂಡ್ ಪೊಲೀಸಿಗೆ ಬರೀ ಮಾತಾಡೋದಷ್ಟೇ ಕೆಲಸ, ಅವನಿಗೆ ಹೊಡೆಯೋದಾಗಲಿ ಬಡಿಯೋದಾಗಲಿ ಅವನಿಗಿಲ್ಲ. ಅವನು ಜನಸ್ನೇಹಿ ಪೊಲೀಸ್ ಅಂತ, ಫ್ರೆಂಡ್ಲಿ ಪೊಲೀಸ್. ಅವನಿಗೆ ಯಾರಿಗಾದರೂ ಅಡ್ರೆಸ್ ಕೇಳಿದ್ರೆ ಹೇಳ್ತಾನೆ, ಅಥವಾ ಇನ್ನೇನಾದರೂ ಒಂದು ಘಟನೆ ನಡೀತಾ ಇದ್ದರೆ ಅವನಲ್ಲಿ ಹೋಗಿ ಮಾತಾಡಿ ಅದನ್ನು ಸರಿಪಡಿಸೋದು ಪ್ರಯತ್ನ ಮಾಡ್ತಾನೆ. ಅದು ಮೀರಿದರೆ ಎರಡನೇ ದರ್ಜೆ, ಎರಡನೇ ಲೆವೆಲ್ಲಿಗೆ ಪೊಲೀಸ್ ಬರ್ತಾನೆ. ಅವನ ಹತ್ರ ರಿವಾಲ್ವರ್ ಇದೆ, ಅವನ ಹತ್ರ ಅದು ಲಾಠಿ, ನಮ್ಮ ಲಾಠಿ ದೊಡ್ಡದಿದೆ, ಅವ್ರದ್ದೆಲ್ಲ ಸ್ವಲ್ಪ ಇಷ್ಟೇ ಉದ್ದ ಇರುತ್ತೆ, ಅದೆಲ್ಲ ಇದೆ. ಅವನು ಫೋರ್ಸ್ ಮಾಡ್ತಾನೆ, ಫೋರ್ಸ್ ಮಾಡ್ತಾನೆ ಅಂದರೆ ಹೊಡಿತಾನೆ, ಬಡಿತಾನೆ, ಏನಾದರೂ ಮಾಡಿದ್ರೆ ಏನಾದರೂ ಮಾಡಿದರೆ ಗುಂಡು ಹಾಕ್ತಾನೆ. ಇನ್ನೂ ಲೆವೆಲ್ಲಿಗೆ ಹೋದರೆ ಅದು ಬೇರೆ ವಿಚಾರ. ಅವರು ಸ್ಟೇಷನಿಗೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಏನು ಬೇಕೋ ಕಾನೂನು ಪ್ರಕಾರ ಕೇಸ್ ಮಾಡಿ ಅವನಿಗೆಲ್ಲ ಮಾಡ್ತಾರೆ. ಸೊ ನಮ್ಮಲ್ಲಿ ಏನಾಗ್ತಾ ಇದೆ ಅಂದರೆ, ಪೊಲೀಸ್ ಸ್ಟೇಷನಿಗೆ ಬಂದ ತಕ್ಷಣ ಅವನು ಕಳ್ಳ, ಅವ್ನು ಕಂಪ್ಲೇಂಟ್ ಕೊಡೋಕೆ ಬಂದಿದ್ರು ಅವನೇ ಕಳ್ಳ. ಆ ಮನಸ್ಥಿತಿ ಹೋಗಬೇಕು ಅಂತೇಳಿ ನಾನು ಶುರುವಿನಿಂದನೂ ಹೇಳ್ಕೊಂಡು ಬರ್ತೀನಿ. ಜನಸ್ನೇಹಿ ಪೊಲೀಸ್ ಆಗಿ ಬಿ ಫ್ರೆಂಡ್ಲಿ ವಿತ್ ಎವ್ರಿಬಡಿ. ನೀವು ಯಾರನ್ನು ನೀವು ಕಳ್ಳರನ್ನ, ತಪ್ಪು ಮಾಡಿದವನ್ನ ಬಿಡಿ ಅಂತ ಯಾರು ಹೇಳೋದು, ನಾನಂತೂ ಹೇಳೋದೇ ಇಲ್ಲ. ನೀವು ಯಾರು ಕೂಡ ನಮ್ಮ ಶಾಸಕರು ಕೂಡ ತಪ್ಪು ಮಾಡಿರೋನ್ನ ಬಿಟ್ಬಿಡ್ರಿ ಅಂತ ಹೇಳೋದಕ್ಕೆ ಬರೋದಿಲ್ಲ ನಿಮ್ಗೆ. ಆದರೆ ನೀವು ಮಾಡೋದೇನು, ಅವರನ್ನು ಮಾತಾಡಿಸಿ, ಅವ್ರನ್ನ ಕುಳ್ಳಿರಿಸಿ. ನಿಮಗೆ ಇನ್ನೂ ಒಂದು ಲಕ್ಷ ರೂಪಾಯಿ ಬರ್ತಾ ಇದೆಯಲ್ಲ ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ ಬರ್ತಾ ಇದೆಯಲ್ಲ, ಬಂದು ನಿಂತಿದೆಯಾ? ನಾವು ಒಂದು ಲಕ್ಷ ರೂಪಾಯಿ ಒಂದು ಪೊಲೀಸ್ ಸ್ಟೇಷನ್ನಿಗೆ ಬಂದವರಿಗೆ ಕಾಫಿ ಗಿಫಿ ಕೊಡಿಸಿ ಅವ್ರಿಗೆ ಕುಳ್ಳಿರಿಸಿ ಅಂತ ಹೇಳೋದಕ್ಕೆ ಕೊಟ್ವಿ. ಅದೇನೋ ನಿಂತಿದೆಯಂತೆ ನಮ್ಮ ಎಸ್ ಪಿ ಅವರು ಹೇಳ್ತಾ ಇದ್ದಾರಾ, ಬರ್ತಾ ಇಲ್ಲ. ಅದು ಕೊಡೋಂಗೆ ಮಾಡ್ತೀನಿ ತಿರ್ಗಾ. ಯಾಕೆಂದರೆ ಅಟ್ಲೀಸ್ಟ್ ಬಂದವರಿಗೆ ಒಂದು ಅರ್ಧ ಲೋಟ ಕಾಫಿ ಕೊಡೋಕ್ಕಾಗಲ್ಲೇನ್ರಿ? ನೀವು ಏನು ಬೇಕಾದ್ರೂ ಕ್ರಮ ತೊಗೊಳ್ಳಿ, ಕಂಪ್ಲೇಂಟ್ ಕೊಡೋಕೆ ಬಂದವನಿಗೆ ನೀವು ಹಿಡ್ಕೊಂಡು ಬರ್ತೀರಲ್ಲ ಅವನಿಗೆ ಕಾಫಿ ಕೊಡಿ ಅಂತ ಹೇಳೋದಿಲ್ಲ ನಾನು. ಆದರೆ ನಿಮಗೆ ಕಂಪ್ಲೇಂಟ್ ಕೊಡೋಕೆ ಬರ್ತಾರಲ್ಲ ಅವರಿಗೂ ಅದೇ ಮಾಡಿದರೆ. ಆದ್ದರಿಂದ ಒಂದು ರೀತಿಯಲ್ಲಿ ಪೊಲೀಸ್ ಸ್ಟೇಷನ್ಗಳು ಜನಸ್ನೇಹಿ ಪೊಲೀಸ್ ಸ್ಟೇಷನ್ಗಳಾಗಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳಿಗೆ ಹೇಳೋದಕ್ಕೆ ಬಯಸ್ತೇನೆ. ಮತ್ತು ಆಧುನಿಕತೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಂದುಬಿಟ್ಟಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು